ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇಂದು ನಾವು ಸಂಖ್ಯಾಶಾಸ್ತ್ರದ ಪ್ರಕಾರ ಪುರುಷರ ಹೆಸರು ಯಾವ ಅಕ್ಷರದಿಂದ ಶುರುವಾದರೆ ಒಳ್ಳೆಯದು ಎಂಬುದನ್ನು ತಿಳಿದುಕೊಳ್ಳೋಣ. ಎ ಅಕ್ಷರ, ಆರ್ ಅಕ್ಷರ, ವಿ ಅಕ್ಷರ, ಕೆ ಅಕ್ಷರದಿಂದ ಶುರುವಾದ ಪುರುಷರ ಹೆಸರಿನವರು ತುಂಬ ಅಭಿವೃದ್ಧಿಯನ್ನು ಸಾಧಿಸುತ್ತಾರೆ, ಒಳ್ಳೆಯ ಸ್ಥಾನಮಾನಗಳನ್ನು ಪಡೆಯುತ್ತಾರೆ. ಎಸ್ ಅಕ್ಷರದಿಂದ ಶುರುವಾದ ಹೆಸರಿನವರು ಪ್ರಾರಂಭದಲ್ಲಿ ನಿಧಾನಗತಿಯಲ್ಲಿ ಜೀವನ ಸಾಗುತ್ತದೆ. ಮಧ್ಯ ವಯಸ್ಸಿನ ನಂತರ ಇವರ ಜೀವನ ತುಂಬ ಉತ್ತಮವಾಗಿರುತ್ತದೆ, ಆರ್ಥಿಕವಾಗಿ ಮುಂದುವರಿಯುತ್ತಾರೆ. ಬಿ ಅಕ್ಷರ, ಡಿ ಅಕ್ಷರ, ಇ ಅಕ್ಷರ, ಎಫ್ ಅಕ್ಷರದಿಂದ ಶುರುವಾದ ಹೆಸರಿನವರು ಇವರ ಜೀವನ ಸಾಕಷ್ಟು ಏರಿಳಿತಗಳಿರುತ್ತವೆ, ಕಷ್ಟ ಸುಖಗಳನ್ನು ಸಮ ಪ್ರಮಾಣದಲ್ಲಿ ಅನುಭವಿಸುತ್ತಾರೆ. ಟಿ ಅಕ್ಷರ, ಎನ್ ಅಕ್ಷರದಿಂದ ಶುರುವಾದ ಹೆಸರಿನವರು ಇವರು ತುಂಬ ಹಠವಾದಿಗಳು, ಯಾವುದೇ ಕೆಲಸವನ್ನು ಛಲ ಬಿಡದೆ ಸಾಧಿಸುತ್ತಾರೆ. ಟಿ ಅಕ್ಷರದವರು ತುಂಬ ಜನ ಸೆಲೆಬ್ರಿಟಿಗಳಿದ್ದಾರೆ. ಜೆ ಅಕ್ಷರದಿಂದ ಶುರುವಾದ ಹೆಸರಿನವರು ಸ್ವಲ್ಪ ಹೆಚ್ಚಾಗಿ ಕಷ್ಟ ಅನುಭವಿಸುವಂತರಾಗಿರುತ್ತಾರೆ. ಇವರು ಸಂಖ್ಯಾಶಾಸ್ತ್ರದ ಪ್ರಕಾರ ಹೆಸರನ್ನು ಬದಲಾಯಿಸಿಕೊಳ್ಳಬಹುದು. ಕೆಲವು ಅಕ್ಷರಗಳ ಹೆಸರು ಇರುವಂತಹವರು ಭಯಪಡಬೇಕಾದ ಅಗತ್ಯವಿಲ್ಲ, ಪ್ರತಿಯೊಂದಕ್ಕೂ ಪರಿಹಾರವಿದೆ. ನೀವು ಸಂಖ್ಯಾಶಾಸ್ತ್ರದ ಪ್ರಕಾರ ಹೆಸರನ್ನು ಬದಲಾವಣೆ ಮಾಡಿಕೊಳ್ಳಬಹುದು. ಯಾವುದೇ ವಿಚಾರಕ್ಕೂ ಭಯದ ಅಗತ್ಯವಿಲ್ಲ. ಎಲ್ಲರಿಗೂ ಒಂದೇ ರೀತಿ ಇರುತ್ತದೆ ಎಂದು ಹೇಳಲು ಬರುವುದಿಲ್ಲ. ಕೆಲವರಿಗೆ ಒಳ್ಳೆಯದಾಗಬಹುದು, ಇನ್ನು ಕೆಲವರಿಗೆ ಕೆಟ್ಟದಾಗಬಹುದು. ಈ ವಿಚಾರವನ್ನು ಸೀರಿಯಸ್ ತೆಗೆದುಕೊಳ್ಳುವ ಅವಶ್ಯಕತೆ ಏನೂ ಇಲ್ಲ.
ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.